ನಮಸ್ಕಾರ ಬಂಧುಗಳೇ, BM futurology research ಸೆಂಟರ್ನವರ ಮತ್ತೊಂದು ವಿಡಿಯೋ. ನಮಗೆಲ್ಲ ಗೊತ್ತು, ಹಣ ಬರುತ್ತದೆ, ನಮ್ಮ ಹಸ್ತದಲ್ಲಿ ಹಣ ಬರುವಂಥ ಸೂಚನೆಗಳಿವೆ. ಅದು ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಒಟ್ಟೆ ಹಣ ಬರುತ್ತೆ, ನಾನು ಸಾಹುಕಾರ ಆಗ್ತೀನಿ, ನಾನು ಹಣವಂತನಾಗ್ತೀನಿ, ನಾನು ಧನಿಕನಾಗ್ತೀನಿ ಎಂಬ ವಿಚಾರಗಳು ನಿಮಗೆ ತಿಳಿಯುತ್ತದೆ. ಯಾವುದೋ ಒಂದು ಚಿಹ್ನೆ ನೋಡಿಬಿಟ್ಟು ನೀವು ಹಾಗೆ ಇದೆ ಹೀಗಿದೆ ಅಂತ ತಿಳಿತೀರಿ. ಆದರೆ ಹಣ ಯಾವ ರೀತಿಯಲ್ಲಿ ನಿಮಗೆ ಬರ್ಬೋದು, ಯಾವ ರೀತಿಯಲ್ಲಿ ಹಣ ಬರುವಂಥ ಸಾಧ್ಯತೆ ಇದೆ, ಅದು ಯಾವ ಸೂಚನೆ ಇದೆ, ಏನು ನಾವು ಏನಾದರೂ ಹಣ ಹರಿದು ಹರಿದು ಬರುತ್ತದೆ ಎಂಬ ಒಂದು ಕನಸು ಕಾಣ್ತಾ ಇರ್ತೇವೆ. ಆದರೆ ಅದು ಸ್ವದೇಶದಿಂದ ಬರುತ್ತೋ, ವಿದೇಶದಿಂದ ಬರುತ್ತೋ, ವ್ಯಾಪಾರದಿಂದ ಬರುತ್ತೋ, ಅಥವಾ ನಮ್ಮ ಊರಲ್ಲೇ ಇದ್ದು ಸಂಪಾದನೆ ಮಾಡಲು ಸಾಧ್ಯನಾ, ಅಥವಾ ವ್ಯಾಪಾರ ವ್ಯವಹಾರದಿಂದ ಸಾಧ್ಯನಾ, ಉದ್ಯೋಗದಿಂದ ಸಾಧ್ಯನಾ, ಯಾವ ರೀತಿಯಲ್ಲಿ ನಮಗೆ ಧನಿಕನಾಗಲು ಸಾಧ್ಯತೆ ಇದೆ ಎಂಬ ಚಿಹ್ನೆಗಳು ನಿಮ್ಮ ಹಸ್ತದಲ್ಲಿ ಇರುತ್ತದೆ. ಅಂದರೆ ಕೆಲವರಿಗೆ ಮದುವೆ ಆದಮೇಲೆ ಧನಿಕನಾಗುವಂಥ ಸಾಧ್ಯತೆ, ಅಂದರೆ ಸಂಗಾತಿಯಿಂದ ಧನಿಕರಾಗುವಂಥ ಸಾಧ್ಯತೆ ಇದೆ. ಹಾಗೆ ಯಾವ ರೀತಿಯಲ್ಲಿ ಹಣ ಬಂದು ಸೇರಿ ನಾನು ಸುಖ ಅನುಭವಿಸಲು ಸಾಧ್ಯ, ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಲು ಸಾಧ್ಯ ಎಂಬುದನ್ನು ತಿಳಿಯುವುದು ಕುತೂಹಲದ ವಿಷಯ. ಅಂತಹ ವಿಚಾರಗಳನ್ನು ನಾನು ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ಅಂದರೆ ಹಣ ಬರುತ್ತೆ, ನಿಮಗೆ ಹಣ ಬರುವಂಥ ಸೂಚನೆ ಇದೆ ನಿಮ್ಮ ಹಸ್ತದಲ್ಲಿ, ಆದರೆ ಯಾವ ರೀತಿಯಲ್ಲಿ ಬರುತ್ತದೆ ಎಂಬುದನ್ನು ತಿಳಿದುಕೊಳ್ಳುವಂಥ ಸೂಚನೆ ಇದೆ. ಆ ಸೂಚನೆ ಯಾವುದು, ಅದು ಹೇಗಿರುತ್ತದೆ, ಯಾವ ಕಡೆ ಇರುತ್ತದೆ, ಯಾವ ಪರ್ವದಲ್ಲಿ ಇರುತ್ತದೆ, ಯಾವ ರೇಖೆಯಿಂದ ತಿಳಿಬೋದು, ಯಾವ ಚಿಹ್ನೆಯಿಂದ ತಿಳಿಬೋದು ಮುಂತಾದ ವಿಷಯಗಳನ್ನು ತಿಳಿಯುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. BM futurology research ಸೆಂಟರ್ವರ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಬಹುದು. ಅಂದರೆ ನಮಗೆ ಹಣ ಬರುವಂತಹ ದಾರಿ ಯಾವುದು, ಯಾವ ದಾರಿಯಲ್ಲಿ ನಮಗೆ ಹಣ ಬರುತ್ತೆ, ಹಣ ಬಂದು ಸೇರಿ ಹಣ ಯಾವ ರೀತಿಯಲ್ಲಿ ನಾನು ಸೌಲಭ್ಯಗಳನ್ನು ಪಡೆದು ಸುಖ ಅನುಭವಿಸಲು ಸಾಧ್ಯ ಎಂಬುದನ್ನು ತಿಳಿಸಿಕೊಡುವುದು. ಈಗ ಮೊದಲನೇದು ನಾವು ಚಂದ್ರಪರ್ವದಿಂದ ಏನಾದರೂ ನಾವು ನೋಡಿದರೆ ಚಂದ್ರಪರ್ವದಲ್ಲಿ ಏನನ್ನು ನಾವು ನೋಡ್ಬೋದು, ಅದೇ ರೀತಿ ಶನಿ ಪರ್ವದಲ್ಲಿ ಏನನ್ನು ನೋಡ್ಬೋದು, ಗುರುಪರ್ವದಲ್ಲಿ ಏನನ್ನು ನೋಡ್ಬೋದು, ಆಯುಷ ರೇಖೆಯಲ್ಲಿ ಏನನ್ನು ನೋಡ್ಬೋದು, ಕೇತು ಪರ್ವದಿಂದ ಏನನ್ನು ನೋಡಬಹುದು ಮುಂತಾದ ವಿಚಾರಗಳನ್ನು ನಾವು ತಿಳಿದುಕೊಂಡಾಗ ನಮಗೆ ಹಣ ಬಂದು ಸೇರುವುದು ವ್ಯಾಪಾರ ವ್ಯವಹಾರದಿಂದಲೋ, ಜಮೀನಿಂದಲೋ, ಅಥವಾ ಉದ್ಯೋಗದಿಂದಲೋ, ಅಥವಾ ಇನ್ಯಾವುದಾದ್ರೂ ರೀತಿಯಲ್ಲಿ ನಮಗೆ ಹಣ ಬಂದು ಸೇರುತ್ತದೆ ಎಂಬುದನ್ನು ತಿಳಿಯಬಹುದು. ಅಂತಹ ಸೂಚನೆಗಳು ಯಾವುದು? ಆ ಸೂಚನೆಗಳ ಬಗ್ಗೆ ತಿಳಿಯುವುದಕ್ಕಿಂತ ಮೊದಲು ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿರುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಮುಂದುವರಿಯುತ್ತೀರಿ, ಅಭಿವೃದ್ಧಿ ಆಗ್ತೀರಿ, ಯಶಸ್ವಿಯಾಗುತ್ತೀರಿ. ಇದು ನಂಬಿಕೆ ಮತ್ತು ಆಸಕ್ತಿ ಇರುವವರಿಗಾಗಿ ಮಾತ್ರ. ಆಸಕ್ತಿ ನಂಬಿಕೆ ಇಲ್ಲದಿದ್ದವರು ಇಂತಹ ವಿಡಿಯೋಗಳನ್ನು ನೋಡುವುದು ವ್ಯರ್ಥ ಎಂಬುದನ್ನು ತಿಳಿದುಕೊಂಡು ನೀವು ನೋಡಿ. ಈಗ ನಾನು ತುಂಬ ಜನರು ತಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು ಏನು ಮಾಡಬೇಕೆಂದು ಕೇಳಿ ನನ್ನ ಕೇಳ್ತಿದ್ದಾರೆ. ಅಂತಹವರಿಗಾಗಿ ನೀವು ನಿಮ್ಮ ಮನೆಯಲ್ಲಿ ಕುಳಿತು ಎಷ್ಟೇ ದೂರದಲ್ಲಿ, ಹೊರದೇಶದಲ್ಲಿದ್ದರೂ, ಭಾರತದಲ್ಲಿದ್ದರೂ, ಎಲ್ಲಿದ್ದರೂ ಸಹ ನಿಮ್ಮ ಭವಿಷ್ಯವು ತಿಳಿಯಲು ನಾವೊಂದು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ನೀವು ನಮ್ಮ ಬಳಿಗೆ ಬರುವುದು ಬೇಡ, ನೀವು ನಿಮ್ಮ ಕುಳಿತಲ್ಲೇ ಕುಳಿತು, ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಭವಿಷ್ಯವನ್ನು ತಿಳಿಯಲು ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದರಂತೆ ನೀವು ನಿಮ್ಮ ಭವಿಷ್ಯ ತಿಳಿಯಬೇಕೆಂದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಾವು ಏನು ಮಾಡಿದರೆ ನಿಮ್ಮ ಭವಿಷ್ಯ ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯ ನಿಮ್ಮ ಮನೆಗೆ ತಲುಪುತ್ತದೆ. ನೀವು ನಿಮ್ಮ ಫೋನ್ನಲ್ಲಿ, ನಿಮ್ಮ ಮೊಬೈಲ್ ಫೋನ್ನಲ್ಲಿ ಅದನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಮುಂದಿನ ವ್ಯವಸ್ಥೆ ಏನು, ಯಾವ ರೀತಿ ಮಾಡಿಕೊಂಡ್ರೆ ಒಳ್ಳೆಯದು ಎಂಬುದು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಂಡ್ರೆ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗುತ್ತೀರಿ. ಇದು ನಂಬಿಕೆ ಮತ್ತು ಆಸಕ್ತಿ ಇರುವವರಿಗೆ ಮಾತ್ರ, ಅಂಥವರು ಮಾತ್ರ ಇದಕ್ಕೆ ನೀವು ಭವಿಷ್ಯ ತಿಳಿಯಬೇಕು ಎಂಬ ವಿಚಾರವನ್ನು ನಮಗೆ ತಿಳಿಸಿ. ಹಾಯ್ ಅಂತ ಕಳಿಸಿ ಅಥವಾ ಎಸ್ ಅಂತ ಕಳಿಸಿ. ಇದರಲ್ಲಿ ಇರುವಂತಹ ವಾಟ್ಸಪ್ ನಂಬರಿಗೆ ಮಾತ್ರ ವಾಟ್ಸಪ್ ಮೆಸೇಜ್ ಮಾಡಿ. ಈಗ ನಾನು ವಿಷಯಕ್ಕೆ ಬರ್ತಿದ್ದೇನೆ. ಅಂದರೆ ಸಾಮಾನ್ಯವಾಗಿ ನಾವು ನಮ್ಮ ಭಾಗ್ಯರೇಖೆಯನ್ನು ನಮ್ಮ ಅದೃಷ್ಟವನ್ನು ತಿಳಿಯಲು ನೋಡ್ತೇವೆ. ಹಾಗಾದರೆ ಭಾಗ್ಯರೇಖೆ ಯಾವ ರೀತಿ ಇರುತ್ತದೆ ಎಂಬುದನ್ನು ನಾವು ಮೊದಲು ತಿಳಿಯೋಣ. ಭಾಗ್ಯರೇಖೆ ಸಾಮಾನ್ಯವಾಗಿ ಚಂದ್ರಪ್ರಭ ಅಥವಾ ಕೇತು ಪರ್ವ ಇಲ್ಲ ಆಯುಷ ರೇಖೆ ಇಲ್ವಾ ಈ ರೇಖೆಗಳಿಂದ ಹೊರಡುತ್ತದೆ. ಈ ರೇಖೆಗಳು ಇಲ್ಲಿಂದ ಹೊರಡ್ಬೋದು, ಇಲ್ಲಿಂದ ಹೊರಡ್ಬೋದು, ಇಲ್ಲಿಂದ ಹೊರಡ್ಬೋದು, ಇಲ್ಲಿಂದನೂ ಹೊರಡ್ಬೋದು, ಮಧ್ಯಭಾಗದಿಂದನೂ ಹೊರಡ್ಬೋದು, ಹೀಗೆ ಹೊರಟಿರುತ್ತೆ. ಈಗ ಚಂದ್ರಪರ್ವದಿಂದ ಬುಧರೇಖೆ ಬುಧ ಪರ್ವಕ್ಕೆ ರೇಖೆ ಹೋಗಿದ್ದರೆ ನಿಮಗೆ ಗೊತ್ತೇ ನೋಡಿ, ಇದು ಚಂದ್ರಪರ್ವ ಇಲ್ಲಿಂದ ಹೀಗೆ ಹೋಗಿದ್ದರೆ, ಭಾಗ್ಯರೇಖೆ ಆ ರೀತಿ ಹೋಗಿದ್ದರೆ, ಯಾವುದು ಚಂದ್ರಪರ್ವದಿಂದ ಬುಧ ಪರ್ವಕ್ಕೆ ಹೋಗಿರಬೇಕು. ಹೀಗೆ ರೇಖೆ ಹೋಗಿದ್ದರೆ ಅವರ ಜೀವನ ಉತ್ತಮವಾದಂತಹ, ಹೆಚ್ಚಿನ ಧನವನ್ನು ಸಂಪಾದನೆ ಮಾಡುವಂತಹ, ಹೆಚ್ಚು ಧನ ಬಂದು ಸೇರುವಂತಹ, ಹೆಚ್ಚು ಹಣಕಾಸು ಯಾವಾಗಲೂ ಕೈ ತುಂಬ ಇರುವಂತಹ ಒಂದು ವ್ಯಕ್ತಿಯಾಗಿರುತ್ತಾರೆ. ಅವರು ಹೊರದೇಶದಿಂದ ಅಥವಾ ಸ್ವದೇಶದಿಂದಲೂ ದುಡಿದು ಹಣವನ್ನು ಸಂಪಾದನೆ ಮಾಡುತ್ತಾರೆ. ಇವರು ತಮ್ಮ ಈ ಕೆಲಸ ಕಾರ್ಯಗಳಿಂದ ತಾವು ಅಂದುಕೊಂಡ ರೀತಿಯಲ್ಲಿ ಹಣವನ್ನು ಸಂಪಾದಿಸುವಂತಹ ವ್ಯಕ್ತಿಗಳಾಗಿರುತ್ತಾರೆ. ಇವರಿಗೆ ಈ ಹಣ ಕೈಯಲ್ಲಿ ಉಳಿಯಬೇಕಾದರೆ, ಅವರು ಅಂದುಕೊಂಡಂಗೆ ಜೀವನ ನಡೆಸಬೇಕಾದರೆ ಅವರ ತಂದೆ ತಾಯಿಯರಿಗೆ ಗೌರವ ಕೊಡಲೇಬೇಕು. ತಂದೆ ತಾಯಿಯರಿಗೆ ಗೌರವ ಕೊಡಲೇಬೇಕು. ಯಾಕಂದರೆ ನಿಮ್ಮ ತಂದೆ ತಾಯಿಯ ಇನ್ನು ಈ ಚಂದ್ರಪರ್ವದಿಂದ ಬಂದಿರುವುದರಿಂದ ನಿಮ್ಮ ತಂದೆ ತಾಯಿಯರಿಗೆ ಗೌರವ ಕೊಟ್ಟು ಅವರನ್ನು ಚೆನ್ನಾಗಿ ನೋಡಿಕೊಳ್ಳದಿದ್ದರೆ ನೀವು ಎಷ್ಟೇ ಹಣ ಸಂಪಾದನೆ ಮಾಡಿದರೂ ಅದು ನಿಮ್ಮ ಕೈಯಲ್ಲಿ ಉಳಿಯುವುದಿಲ್ಲ ಎಂಬುದನ್ನು ತಿಳ್ಕೊಂಡಿರಬೇಕು. ಅಂದರೆ ನಿಮ್ಮ ಚಂದ್ರಪರ್ವದಿಂದ ಬಂದಂತಹ ಭಾಗ್ಯರೇಖೆ ಅದು ನೇರವಾಗಿ ಬುಧಪರ್ವಕ್ಕೆ ಬಂದಿದ್ದರೆ ಅವರ ಹಸ್ತದಲ್ಲಿ ಬೇಕಾದಷ್ಟು ಹಣ ಬಂದು ಸೇರಲಿದೆ ಎಂಬ ಸೂಚನೆಯಾಗಿದೆ. ಆದರೆ ಬಂದು ಸೇರಿದ ಹಣ ಉಳಿಯಬೇಕಾದರೆ ಅವರು ತಂದೆ ತಾಯಿಗೆ ಗೌರವ ಕೊಡಲೇಬೇಕು, ಇಲ್ಲದಿದ್ದರೆ ಹಣ ಖಾಲಿಯಾಗುತ್ತದೆ ಎಂಬುದನ್ನು ನೆನಪಿಟ್ಟುಕೋಬೇಕು. ಇನ್ನು ಚಂದ್ರಪರ್ವದಿಂದ ಅದೇ ಚಂದ್ರಪರ್ವದಿಂದ ಬಂದಂಥ ರೇಖೆ ಇದೇ ಭಾಗ್ಯರೇಖೆ. ಈ ಭಾಗ್ಯರೇಖೆ ಈ ಚಂದ್ರಪರ್ವದಿಂದ ಬಂದ ರೇಖೆ, ಈ ಚಂದ್ರಪರ್ವದಿಂದ ಬಂದ ರೇಖೆ, ಚಂದ್ರಪರ್ವದಿಂದ ಬಂದ ರೇಖೆ ಶನಿಪರ್ವಕ್ಕೆ ಬಂದಿದ್ದರೆ, ಶನಿಪರ್ವಕ್ಕೆ, ಇದು ಶನಿಪರ್ವ ನೋಡಿ, ಚಂದ್ರಪರ್ವದಿಂದ ಹೊರಟ ರೇಖೆ ಶನಿಪರ್ವಕ್ಕೆ ಬಂದಿದೆ. ಶನಿಪರ್ವಕ್ಕೆ ಬಂದು ಹೋಗಿದ್ದರೆ ಅವರು ಸ್ವಂತ ಊರು ಬಿಟ್ಟು ಬೇರೆ ಊರಿಗೆ ಹೋದರೆ ಮಾತ್ರ ಹಣ ಸಂಪಾದನೆ ಮಾಡಲು ಸಾಧ್ಯ. ಅಂದರೆ ಹಣ ಹರಿದು ಬರುತ್ತದೆ, ಹರಿದು ಹರಿದು ಬರುತ್ತದೆ. ಅದಕ್ಕೆ ಅವರು ತಾವು ಹುಟ್ಟಿ ಬೆಳೆದಂಥ ಊರಿನಲ್ಲಿ ಇದ್ದರೆ ಹಣವನ್ನು ಸಂಪಾದನೆ ಮಾಡಲು ಸಾಧ್ಯವಾಗದು. ಆದುದರಿಂದ ಅವರು ಬೇರೆ ಊರಿಗೆ ಹೋಗಿ ದುಡಿಮೆಯ ದಾರಿಯನ್ನು ಕಂಡುಕೊಳ್ಳುವುದು ಒಳ್ಳೆಯದು. ಹಾಗೆ ದುಡಿಯುವುದರಿಂದ ಅವರ ಹಣ ಹೆಚ್ಚಾಗುತ್ತದೆ, ಅವರಲ್ಲಿ ಹಣಕಾಸಿನ ಸ್ಥಿತಿ ಉತ್ತಮಗೊಳ್ಳುತ್ತದೆ ಎಂಬುದನ್ನು ತಿಳಿಸುತ್ತದೆ. ಅಂದರೆ ಹೀಗೆ ಅವರು ಆ ರೀತಿಯಲ್ಲಿ ಅವರ ಜೀವನವನ್ನು ಅವರು ಕಟ್ಟಿಕೊಳ್ಳಬಹುದು. ಅಂದರೆ ಬೇರೆ ಊರಿಗೆ ಹೋಗಿ, ತಮ್ಮ ಹುಟ್ಟಿದ ಊರನ್ನು ಬಿಟ್ಟು ಬೇರೆ ಊರಿಗೆ ಹೋದರೆ ಅವರು ಹಣವಂತರಾಗುವಂಥ ಸಾಧ್ಯತೆ ಇದೆ. ಇನ್ನು ಅದು ಒಂದು ವೇಳೆ ಈ ರೇಖೆ ಇಲ್ಲಿ ಯಾವ ಪರ್ವ ಇದು? ಗುರುಪರ್ವ. ಚಂದ್ರಪರ್ವದಲ್ಲಿ ಹುಟ್ಟಿದ ಈ ರೇಖೆ ಗುರುಪರ್ವಕ್ಕೆ ಬಂದಿದ್ದರೆ, ಭಾಗ್ಯರೇಖೆ ಗುರುಪರ್ವಕ್ಕೆ ಬಂದಿದ್ದರೆ ಅವರು ವಿದೇಶಕ್ಕೆ ಹೋಗಿ ವ್ಯವಹಾರ ಮಾಡುವುದರಿಂದ ಹೆಚ್ಚಿನ ಹಣ ಸಂಪಾದನೆ ಮಾಡುವ ಸಾಧ್ಯತೆ ಇದೆ. ವಿದೇಶಕ್ಕೆ ಹೋಗಿ ವ್ಯಾಪಾರ ವ್ಯವಹಾರ ಮಾಡಲಿ ಅಥವಾ ಉತ್ತಮ ಉದ್ಯೋಗವನ್ನು ಮಾಡಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂತಹ ಸಾಧ್ಯತೆ ಇದೆ. ಚಂದ್ರಪರ್ವದಿಂದ ಭಾಗ್ಯರೇಖೆ ಗುರುಪರ್ವಕ್ಕೆ ಬಂದಿದ್ದರೆ ಅವರು ವಿದೇಶಕ್ಕೆ ಹೋದರೆ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂತಹ ಅದೃಷ್ಟ ಒದಗಿ ಬರಲಿದೆ, ಅದೃಷ್ಟ ಒದಗಿ ಬರಲಿದೆ. ಹಾಗೆಯೇ ಆಯುಷ ರೇಖೆಯಿಂದ ಭಾಗ್ಯರೇಖೆ ಶನಿ ಪರ್ವಕ್ಕೆ ಹೋಗಿದ್ದು ನಾನು ಒಂದು ಸರಿ ಹೇಳಿದ್ದೆ, ಶನಿ ಪರ್ವದ್ದು ಹೋಗಿ ಹೇಳಿದ್ದೆ. ಆದರೆ ಇವರು ಬೇರೆ ಊರಿಗೆ ಹೋದರೂ ಅವರು ಶ್ರಮ ಪಡಬೇಕಾಗುತ್ತದೆ. ಹೆಚ್ಚಿನ ಶ್ರಮಪಟ್ಟು ಕೆಲಸ ಮಾಡಿದಾಗ ಮಾತ್ರ ಅವರಿಗೆ ಹೆಚ್ಚಿನ ಹಣವನ್ನು ಗಳಿಸಲು ಸಾಧ್ಯ, ಹೆಚ್ಚಿನ ಹಣವನ್ನು ಗಳಿಸಲು ಸಾಧ್ಯ. ಇವರಿಗೆ ಊರು ಬಿಟ್ಟು ಬೇರೆ ಊರಿಗೆ ಹೋದಾಗ ಮಾತ್ರ ಆಗುತ್ತೆ. ಬೇರೆ ಊರಿಗೆ ಹೋದರೂ ಸಹ ಅವರು ಶ್ರಮ ಪಡಬೇಕು. ಶ್ರಮ ಪಡದೆ ಹಣವನ್ನು ದುಡಿಯಲು ಸಾಧ್ಯವಾಗದು ಎಂಬುದು ನೆನಪಿರಬೇಕಾದಂತಹ ವಿಷಯ. ಹೌದು, ಅಂದರೆ ಅವರು ಶ್ರಮಪಟ್ಟು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಈಗ ನೋಡಿ, ಈಗ ನಾವು ಚಂದ್ರಪರ್ವದಿಂದ ಬಂದಂತಹ ಗುರುಪರ್ವಕ್ಕೆ ಹೋದಂತಹ ವಿಷಯವನ್ನು ತಿಳಿದು, ಶನಿ ಪರ್ವಕ್ಕೆ ಹೋದಂಥ ವಿಷಯವನ್ನು ತಿಳಿದು, ಈಗ ಕೇತು ಪರ್ವ ನಿಮ್ಗೆ ಗೊತ್ತಿದೆ, ಇದು ಕೇತು ಪರ್ವದಿಂದ ಬಂದಂತಹ ಭಾಗ್ಯರೇಖೆ ಭಾಗ್ಯರೇಖೆ ಶನಿ ಪರ್ವಕ್ಕೆ ಬಂದರೆ, ಕೇತು ಪರ್ವದಿಂದ ಶನಿ ಪರ್ವಕ್ಕೆ, ಕೇತು ಪರ್ವ ಇದು ನಿಮ್ಗೆ ಗೊತ್ತಿದೆ, ಸೇತು ಪರ್ವದಿಂದ ಶನಿ ಪರ್ವಕ್ಕೆ ಬಂದಂಥ ರೇಖೆ ಇದ್ದರೆ ಅವರು ಚಿಕ್ಕಂದಿನಲ್ಲೇ ಮನೆಯವರ ಸಹಾಯದಿಂದ ಹಣ ಗಳಿಸುವಂತಹ ಒಂದು ದಾರಿಯನ್ನು ಕಂಡುಕೊಳ್ಳುತ್ತಾರೆ. ಕೇತು ಪರ್ವದಿಂದ ನೇರವಾಗಿ ಶನಿ ಪರ್ವಕ್ಕೆ ಭಾಗ್ಯರೇಖೆ ಬಂದಿದ್ದರೆ ಅವರು ಚಿಕ್ಕ ವಯಸ್ಸಿನಿಂದಲೇ ಮನೆಯವರ ಸಹಾಯದಿಂದ ಹಣ ಗಳಿಸುವ ದಾರಿಯನ್ನು ಕಂಡುಕೊಳ್ಳುತ್ತಾರೆ ಎಂಬುದರಾಗಿದೆ. ಕಂಡುಕೊಳ್ಳುವುದು ಅವರ ದಾರಿಯಾಗಿದೆ. ಅದೇ ರೀತಿ ಈಗ ಚಂದ್ರಪರ್ವದಿಂದ ಚಿಕ್ಕ ಚಿಕ್ಕ ಗೆರೆಗಳು ಹೀಗೆ, ಚಿಕ್ಕ ಚಿಕ್ಕ ಗೆರೆಗಳು ಹೀಗೆ, ಚಂದ್ರಪರ್ವದಲ್ಲಿ ಈಗ ಚಿಕ್ಕ ಚಿಕ್ಕ ಗೆರೆಗಳು ಹೀಗಿದ್ದರೆ, ಗೆರೆಗಳು ಬಂದಿದ್ದರೆ ಇದರ ಫಲ ಬೇರೆಯಾಗಿರುತ್ತದೆ. ನಾವು ಚಂದ್ರಪರ್ವದಿಂದ ಬಂದ ರೇಖೆ ಭಾಗ್ಯರೇಖೆಯ ಬಗ್ಗೆ ಹೇಳಿದರೆ, ಇದೇ ರೀತಿಯ ಚಂದ್ರಪರ್ವದ ರೇಖೆಗಳು ಈ ರೀತಿಯಾಗಿದ್ದರೆ ಅವು ಪ್ರವಾಸಿ ರೇಖೆಗಳಾಗಿರುತ್ತದೆ. ಅವರು ಒಂದೇ ಕಡೆ ನೆಲೆ ನಿಲ್ಲುವುದಿಲ್ಲ. ಅವರು ಪ್ರಯಾಣ ಮಾಡುತ್ತಲೇ ಹಣ ಗಳಿಸುವ ದಾರಿಯನ್ನು ಹುಡುಕಿಕೊಳ್ಳಬೇಕಾಗುತ್ತದೆ. ಪ್ರಯಾಣ ಮಾಡುವುದು ಅವರ ಜೀವನದ ಒಂದು ಭಾಗವಾಗಿರುತ್ತದೆ ಎಂಬುದು ಈ ರೇಖೆಯ ಸೂಚನೆಯಾಗಿದೆ. ಹಾಗೆಯೇ ಇನ್ನು ಶುಕ್ರಪರ್ವದಿಂದ ಬಂದಿದ್ದರೆ, ಈಗ ಶುಕ್ರಪರ್ವ ನಿಮ್ಗೆ ಗೊತ್ತಿದೆ, ಇದು ಶುಕ್ರಪರ್ವದಿಂದ ಬಂದಂತಹ ಭಾಗ್ಯರೇಖೆ, ಶುಕ್ರಪರ್ವದಿಂದ ಬಂದಂತಹ ಭಾಗ್ಯರೇಖೆ, ಆ ಶುಕ್ರಪರ್ವದಿಂದ ಬಂದ ಭಾಗ್ಯರೇಖೆ ಈ ರೀತಿಯ ಭಾಗ್ಯರೇಖೆ ಬಂದಿದ್ದರೆ ಅದು ಎಲ್ಲಿಗೆ ಬಂದಿರುತ್ತೆ? ಅದು ಶನಿ ಪರ್ವಕ್ಕೆ ಬಂದಿರುತ್ತದೆ. ಈಗ ಶುಕ್ರಪರ್ವ ಅಂದರೆ ದಾಂಪತ್ಯ ಜೀವನದ ಬಗ್ಗೆ ತಿಳಿಸುತ್ತದೆ, ಉತ್ತಮ ಸಂತಾನ ಭಾಗ್ಯವನ್ನು ತಿಳಿಸುತ್ತದೆ. ಹಾಗೆಯೇ ಸಂಗಾತಿಯ ನೆರವಿನಿಂದಾಗ ಹಣ ಸಂಪಾದನೆ, ಸಂಗಾತಿಯ ಮದುವೆ ಆದಮೇಲೆ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂತಹ ದಾರಿಯನ್ನು ಕಂಡುಕೊಳ್ಳುತ್ತಾರೆ, ಅಥವಾ ಬಂದು ಸೇರುತ್ತೆ, ಹೆಚ್ಚಿನ ಹಣ ಆಸ್ತಿ ಬಂದು ಸೇರುವಂಥ ಸಾಧ್ಯತೆ ಇದೆ. ಈಗ ಅದೇ ರೀತಿ ಮಂಗಳ ಪರ್ವದಿಂದ ಎರಡು ಗೆರೆಗಳು ಬಂದಿದ್ದರೆ, ಮಂಗಳ ಪರ್ವದಿಂದ ಎರಡು ಗೆರೆಗಳು ಹೀಗೆ ಎರಡು ಗೆರೆಗಳು ಬಂದಿದ್ದರೆ ಇದು ಮಂಗಳ ಪರ್ವ ಎರಡು, ಅಥವಾ ಇಲ್ಲಿಂದನೂ ಬರ್ಬೋದು, ಮಂಗಳ ಪರ್ವದಿಂದ ಈ ಒಂದರಿಂದನೂ ಬರ್ಬೋದು. ಹೀಗೆ ಎರಡು ಗೆರೆಗಳು ಬಂದಿದ್ದರೆ ಉತ್ತಮ ಸರ್ಕಾರಿ ನೌಕರಿ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ಉತ್ತಮ ಸರ್ಕಾರಿ ನೌಕರಿ. ಈ ರೇಖೆಗಳು ಹೀಗೂ ಹೋಗ್ಬೋದು, ಹೀಗೂ ಹೋಗ್ಬೋದು, ಅಥವಾ ಹೀಗೂ ಬಂದು ಬರ್ಬೋದು. ಹೀಗೆ ಈ ಪರ್ವದಿಂದ ಹೀಗೆ ಒಂದು ರೇಖೆ, ಎರಡು ರೇಖೆಗಳು ಬಂದಿದ್ದರೆ ಉತ್ತಮ ಸರ್ಕಾರಿ ನೌಕರಿ ಅವರಿಗೆ ಸಿಗುತ್ತದೆ.
ದೊರೆತು. ಆದರೆ ಅದಕ್ಕೆ ಹೀಗೆ ಅಡ್ಡರೇಖೆಗಳು, ಎಲ್ಲಾದರೂ ಅಡ್ಡರೇಖೆಗಳು ಬಂದಿದ್ದರೆ ಅವರಿಗೆ ನೌಕರಿ ಸಿಕ್ಕಿದರೂ ಉತ್ತಮವಾದಂತಹ ದಾರಿಯಲ್ಲಿ ನಡೆಯಲು ಸಾಧ್ಯವಾಗುವುದಿಲ್ಲ. ಅವರು ಗಳಿಸಿದ ಹಣವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಜೀವನದಲ್ಲಿ ಹಲವು ರೀತಿಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇದು ಅವರ ಜೀವನದ ಕೆಲವು ರೀತಿ ನೀತಿಗಳಾಗಿದೆ. ಹಾಗೆ ನೋಡಿ, ಈಗ ಮಚ್ಚೆ ನೋಡಿ, ಇದರ ಮೇಲೆ, ಯಾವುದರ ಮೇಲೆ? ಶನಿ ಬೆರಳ ಮೇಲೆ ಒಂದು ಮಚ್ಚೆ ಇದ್ದರೆ, ಶನಿ ಬೆರಳ ಮೇಲೆ ಒಂದು ಕಪ್ಪು ಮಚ್ಚೆ, ಕಪ್ಪು ಮಚ್ಚೆ ಇರಬೇಕು, ಕೆಂಪಲ್ಲ, ಕಪ್ಪು ಮಚ್ಚೆ. ಕಪ್ಪು ಮಚ್ಚೆ ಇದ್ದರೆ, ಶನಿ ಬೆರಳ ಮೇಲೆ ಕಪ್ಪು ಮಚ್ಚೆ ಇದ್ದರೆ ಅವರು ಉತ್ತಮವಾದಂತಹ ಶಿಕ್ಷಣ ಪಡೆಯುತ್ತಾರೆ, ಉನ್ನತ ಶಿಕ್ಷಣವನ್ನು ಪಡೆಯುತ್ತಾರೆ ಎಂಬುದನ್ನು. ಹಾಗೆ ಉನ್ನತವಾದ ಶಿಕ್ಷಣ ಪಡೆದು ಆ ಮೂಲಕ ಜೀವನವನ್ನು ಉತ್ತಮಪಡಿಸಿಕೊಂಡು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುತ್ತಾರೆ. ಹಾಗೆ ನೋಡಿ, ಶುಕ್ರಪರ್ವದಲ್ಲಿ ಅಂತಹ ಒಂದು ಚುಕ್ಕೆ ಇದ್ದರೆ, ಶುಕ್ರಪರ್ವದಲ್ಲಿದ್ದರೆ ಆರ್ಥಿಕ ಸ್ಥಿತಿ ಉತ್ತಮ. ಶುಕ್ರಪರ್ವದಲ್ಲಿ ಇಂತಹ ಮಚ್ಚೆ ಇದ್ದರೆ ಅದು ಆರ್ಥಿಕ ಸ್ಥಿತಿಯನ್ನು ತೋರಿಸುತ್ತದೆ, ಆರ್ಥಿಕ ಸ್ಥಿತಿಯನ್ನು ತೋರಿಸುತ್ತದೆ. ಉತ್ತಮವಾದ ದಾಂಪತ್ಯ ಜೀವನ, ಸಾಲ ಮಾಡುವ ಅವಶ್ಯಕತೆ ಅವರಿಗೆ ಎದುರಾಗುವುದೇ ಇಲ್ಲ. ಅವರು ಉತ್ತಮವಾದಂತಹ ಜೀವನ ನಡೆಸುತ್ತಾರೆ. ಅದೇ ಥರ ರಾಹು ಪರ್ವದಲ್ಲಿದ್ದರೆ, ರಾಹು ಪರ್ವದಲ್ಲಿ ಇದ್ದರೆ, ಇಲ್ಲಿ ಇದ್ದರೆ, ರಾಹು ಪರ್ವದಲ್ಲಿ ಇಲ್ಲಿ ಬಂದರೆ, ಚುಕ್ಕೆ ಬಂದರೆ, ಚುಕ್ಕೆ ಅಂದರೆ ಮಚ್ಚೆ, ಮಚ್ಚೆ ಬಂದರೆ ಅವರು ತಮ್ಮ ಆಸೆಗಳನ್ನು ಈಡೇರಿಸಿಕೊಂಡು ಜೀವನದಲ್ಲಿ ಉನ್ನತ ಸ್ಥಾನಮಾನಗಳನ್ನು ಪಡೆಯುತ್ತಾರೆ. ಆದರೆ ತಾಳ್ಮೆಯಿಂದ ಸಮಯಕ್ಕಾಗಿ, ಸಂದರ್ಭಕ್ಕಾಗಿ ಕಾಯಬೇಕು. 35ನೇ ವಯಸ್ಸಿನ ಬಳಿಕ ಮಾತ್ರ ಅವರ ಆಸೆ ಈಡೇರುವುದು. ಅದಕ್ಕಿಂತ ಮೊದಲು ಎಷ್ಟೇ ಕಷ್ಟಪಟ್ಟರೂ ಅವರು ತಮ್ಮ ಆಸೆಯನ್ನು ಈಡೇರಿಸಲು ಸಾಧ್ಯವಿಲ್ಲ. ಸೂರ್ಯಪರ್ವದಲ್ಲಿದ್ದರೆ, ಸೂರ್ಯಪರ್ವ ಅಂದರೆ ನಿಮ್ಗೆ ಗೊತ್ತು, ಇದು ಸೂರ್ಯಪರ್ವದಲ್ಲಿದ್ದರೆ ಸರ್ಕಾರಿ ನೌಕರಿ ಇಲ್ಲವೇ ಖಾಸಗಿ ಸಂಸ್ಥೆಗಳಲ್ಲಿ ಉನ್ನತ ಹುದ್ದೆ ದೊರೆಯುವುದರಿಂದ ಅವರಿಗೆ ಉತ್ತಮ ಹಣ ಸಂಪಾದನೆ ದಾರಿಯಾಗುತ್ತದೆ. ಈಗ ಸೂರ್ಯ ಬೆರಳಿನಲ್ಲಿ ಮಚ್ಚೆ ಇದ್ದರೆ, ಸೂರ್ಯ ಬೆರಳಿನಲ್ಲಿ ಮಚ್ಚೆ ಇದ್ದರೆ ಅವರಿಗೆ ಎರಡೆರಡು ಉದ್ಯೋಗ ಸಿಗಿ ಹೆಚ್ಚು ಹಣವನ್ನು ಸಂಪಾದನೆ ಮಾಡುವಂತಹ ಸಾಧ್ಯತೆ ಇದೆ.
ಅದೇ ರೀತಿ ನೋಡಿ, ಹೃದಯ ರೇಖೆಯ ಮೇಲೆ ಇದಿದ್ದರೆ, ಯಾವುದೋ ಈ ಮಚ್ಚೆ ಇದ್ದರೆ, ಹೃದಯ ರೇಖೆಯಲ್ಲಿದ್ದರೆ ಪ್ರೇಮ ವಿವಾಹ ನಡೆಸುತ್ತದೆ, ಪ್ರೇಮ ವಿವಾಹ ನಡೆಯುತ್ತದೆ ಎಂಬುದರ ಸೂಚನೆ. ಹೀಗೆ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇನ್ನೂ ನೀವು Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಹೇಳಿರುವುದರಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒತ್ತಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಹಾಗೆಯೇ ನಂಬಿಕೆ ಮತ್ತು ಆಸಕ್ತಿ ಇದ್ದವರಿಗಾಗಿ ಇಂಥ ವಿಡಿಯೋಗಳು ಎಂಬುದನ್ನು ಮರೆಯಬೇಡಿ. ಅಂಥ ಆಸಕ್ತಿ, ನಿಮ್ಮ ಭವಿಷ್ಯವನ್ನು ತಿಳಿಯುವಂತಹ ಆಸಕ್ತಿ, ಕುತೂಹಲ ಇದ್ದವರು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನಾವು ಹೇಳಿದಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಿ ತಿಳಿದು ನಿಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನು ಅಳವಡಿಸಿಕೊಂಡು ಜೀವನದಲ್ಲಿ ಅಭಿವೃದ್ಧಿಯಾಗಲು ಸಾಧ್ಯ, ಯಶಸ್ವಿಯಾಗಲು ಸಾಧ್ಯ ಎಂಬುದನ್ನು ತಿಳಿದುಕೊಳ್ಳಿ. ಇದು ನಾವು ಇಂತಹ ವಿವರಣೆ ಕೊಡುವಾಗ ಸ್ವಲ್ಪ ಪೀಠಿಕೆಯನ್ನು ಹಾಕ್ತೇವೆ. ಅದರ ಬಗ್ಗೆ ಕೆಲವರಿಗೆ ಏನೋ ಪೀಠಿಕೆ ಬೇಡ, ಬರೀ ವಿಷಯನೇ ಹೇಳಿ, ಹಂಗೆ ವಿಷಯ ಹೇಳಲು ಸಾಧ್ಯವಾಗದು ಎಂಬುದನ್ನು ಅಂಥ ಜನರು ತಿಳಿದುಕೊಳ್ಳಬೇಕು. ಇಂತಹ ಒಂದು ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.